ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಸ್ಫೋಟಕ ಸುದ್ದಿ. ಬಟ ಬಯಲಾಗಿದೆ ಶಾಕಿಂಗ್ ಸೀಕ್ರೆಟ್. ರಾಜ್ಯದ ಜನರ ರಕ್ತ ಕುದಿಯುವಂತೆ ಮಾಡ್ತಿರೋ ಸುದ್ದಿ. ಸದಾ ರಾಜ್ಯ ಮತ್ತು ಕೇಂದ್ರಗಳ ನಡುವೆ ಜಟಾಪಟಿ ನಡೀತಿರತ್ತಲ್ವಾ? Modi ಕೊಡಲ್ಲ, ಕರ್ನಾಟಕಕ್ಕೆ Modi ಅನುದಾನ ಕೊಡಲ್ಲ, ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಮಹಾ ಅನ್ಯಾಯ ಮಾಡಿದೆ ಅನ್ನೋದನ್ನ ಸಿದ್ದರಾಮಯ್ಯನವರಂತೂ ಹೆಜ್ಜೆ ಹೆಜ್ಜೆಗೂ ಅಟ್ಯಾಕ್ ಮಾಡ್ಕೊಂಡೇ ಬಂದಿದ್ದಾರೆ. ಅನುದಾನದ ವಿಚಾರದಲ್ಲಿ, ಪರಿಹಾರದ ವಿಚಾರದಲ್ಲಿ, ಯೋಜನೆಗಳ ವಿಚಾರದಲ್ಲಿ ಫೈಟ್ ನಡೀತಿರತ್ತೆ. ನೀವು ಆಂಧ್ರಕ್ಕೆ ಕೊಡ್ತೀರಿ, ಬಿಹಾರಕ್ಕೆ ಕೊಡ್ತೀರಿ, ನಮ್ಗೆ ಅನ್ಯಾಯ ಮಾಡ್ತಾ, ಇದೆಲ್ಲ ಇದ್ದಿದ್ದೆ, ಹಿಂದಿನಿಂದ ನಡ್ಕೊಂಡು ಬಂದಿರೋದೇ ಅಲ್ವಾ, ಸಹಜವಾಗಿ ನಡೀತಿರತ್ತೆ ಅದು. ಆದ್ರೆ Modi ಕರ್ನಾಟಕಕ್ಕೆ ಬಹಳ ದೊಡ್ಡ ಗಿಫ್ಟ್ ಅನ್ನ ಕೊಟ್ಟರೂ ರಿಜೆಕ್ಟ್ ಮಾಡಿದ siddaramaiah. ಹಣಕಾಸು ಕೊರತೆಯಿಂದ ಕೇಂದ್ರ ಸರ್ಕಾರದ ಅತಿ ದೊಡ್ಡ ಕೊಡುಗೆಯೊಂದನ್ನ ಕಳೆದುಕೊಳ್ಳುತ್ತಿರುವ ಕರ್ನಾಟಕ ಅನ್ನುವ ಬಿಗ್ ನ್ಯೂಸ್ ಈಗ ಬ್ಲಾಸ್ಟ್ ಆಗಿದೆ. ಏನದು ಡೀಟೇಲ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಪ್ರತಿಷ್ಠಿತ ಪತ್ರಿಕೆ ದಾಖಲೆಗಳ ಸಮೇತ ಈ ಬಹುದೊಡ್ಡ ಸೀಕ್ರೆಟ್ ಅನ್ನ ಸಿಡಿಸಿದೆ. ಏನಿದೆ ಆ ಡೀಟೇಲ್ಸು ಹೇಳ್ತಾ ಹೋಗ್ತೀವಿ ನೋಡಿ. ಎಲ್ಲ ರಾಜ್ಯಗಳು ಏನ್ ಬೇಕಾದ್ರೂ ಅವಕಾಶ ಮಾಡ್ಕೊಡ್ತೀವಿ, ಕೇಂದ್ರ ಸರ್ಕಾರ ಕೊಡಲಿ ಅಂತ ಕೇಳಿಕೊಳ್ಳುವಾಗ, ಫೈಟ್ ನಿಲ್ಲುವಾಗ ಕೇಂದ್ರದ ಜೊತೆಗೆ ಪಡ್ಕೊಳ್ಳೋದಕ್ಕೆ ಫೈಟ್ ಮಾಡ್ಲಿ, ನಮ್ಮ ರಾಜ್ಯ ಉದ್ಧಾರ ಆಗ್ಬೇಕು, ಅಭಿವೃದ್ಧಿ ಆಗ್ಬೇಕು ಅಂತ ಫೈಟ್ ಮಾಡ್ಲಿ, ಒಳ್ಳೇದೇ. ಈ ಪಕ್ಷಗಳ ಪೈಪೋಟಿಯಲ್ಲಿ ಜನರನ್ನ ನಾನು ಮೆಚ್ಚಿಸ್ಬೇಕು ನಾನು ಮೆಚ್ಚಿಸ್ಬೇಕು ಅನ್ನುವಂಥ ಪೈಪೋಟಿಯಲ್ಲಿ ರಾಜ್ಯ ಬೇಗ ಅಭಿವೃದ್ಧಿ ಆಗೋದು ಅತ್ಯುತ್ತಮವಾದದ್ದು, ಆರೋಗ್ಯಕರವಾದಂಥ ಪೈಪೋಟಿ. ಆದ್ರೆ ಕೊಟ್ಟರೂ ಅದನ್ನ ರಿಜೆಕ್ಟ್ ಮಾಡುವಂಥದ್ದೇನಾದ್ರೂ ನಡೆದ್ರೆ ಸರ್ಕಾರದ ವಿರುದ್ಧ ಜನ ಸುಮ್ಮನೆ ಕೂರ್ತಾರೆ ನೋಡಿ. ಹಣಕಾಸು ಕೊರತೆಯಿಂದಾಗಿ ಮೈಸೂರು ಕುಶಾಲನಗರ, ಬೆಂಗಳೂರು ಸತ್ಯಮಂಗಲ ಸೇರಿದಂತೆ ವೆಚ್ಚ ಹಂಚಿಕೆ ಸೂತ್ರದ ಬಹು ನಿರೀಕ್ಷಿತ, ಕರ್ನಾಟಕಕ್ಕಿದು ಬಹು ನಿರೀಕ್ಷಿತ ನಾನಾ ಹೊಸ ರೈಲ್ವೆ ಯೋಜನೆಗಳಿಗೆ ರಾಜ್ಯ ಸರ್ಕಾರ ರೆಡ್ ಸಿಗ್ನಲ್ ಹಾಕಿದೆ. ನೋ ಎಂದ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕೊಟ್ಟರೂ ಕೂಡ ನೋ ಎಂದ ರಾಜ್ಯ ಸರ್ಕಾರ. ಎಷ್ಟು ಆಘಾತಕಾರಿ ನೋಡಿ. ಆ ಪ್ರದೇಶಗಳಿಗೆ ರೈಲ್ವೆ ಯೋಜನೆ ಬಹು ನಿರೀಕ್ಷಿತ, ಬಂದ್ರೆ ಸಾಕು ಅಂತ ಎಷ್ಟೋ ವರ್ಷಗಳಿಂದ ಕಾಯ್ತಿರೋ ಜನಕ್ಕೆ ರಾಜ್ಯ ಸರ್ಕಾರ ಶಾಕ್ ಕೊಟ್ಟಿದೆ. ಡೀಟೇಲ್ ಆಗಿ ಆ ಭಾಗದ ಜನ ಇನ್ನು ಚೆನ್ನಾಗಿ ಕೇಳಿಸ್ಕೊಳ್ಳಿ, ನಿಮ್ಮೂರಿಗೆ ರೈಲ್ವೆ ಕೊಡ್ತೀವಿ ಅಂದ್ರೂ ಕೂಡ ರಾಜ್ಯ ಸರ್ಕಾರ ರೆಡ್ ಸಿಗ್ನಲ್ ಹಾಕಿದೆ. ಮತ್ತೊಮ್ಮೆ ರಿಪೀಟ್ ಮಾಡ್ತಿದ್ದೀನಿ, ಇದು ರಾಜ್ಯದ ಪ್ರತಿಷ್ಠಿತ ಪತ್ರಿಕೆ ವಿತ್ ಡಾಕ್ಯುಮೆಂಟ್, ಪತ್ರ ವ್ಯವಹಾರ ಏನೇನಾಗಿದೆ ಅನ್ನೋದ್ರ ಆಧಾರದ ಮೇಲೆ ಪ್ರಕಟಿಸಿರುವಂತಹ ವರದಿ. ಹಿಂದುಳಿದ ಪ್ರದೇಶಗಳ ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆಗಾಗಿ ಅದಕ್ಕೆ ಕಾರಣ ಆಗುವ ಮಹತ್ವಾಕಾಂಕ್ಷೆಯ ಹೊಸ ರೈಲು ಯೋಜನೆಗಳಿಗೆ ರೈಲ್ವೆ ಸಚಿವಾಲಯ ಆಸಕ್ತಿ ತೋರಿಸಿದ್ರು ಕೂಡ ರಾಜ್ಯ ಸರ್ಕಾರ ನೋ ಅಂತ ಹೇಳ್ತಿದೆ. ಹಣ ಹೊಂದಿಸೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಕಾರಣವನ್ನ ಹಣಕಾಸು ಇಲಾಖೆ ಆ ತಕರಾರನ್ನ ಎತ್ತಿದೆ ಅನ್ನೋದು ಬಹಳ ಆಘಾತಕಾರಿಯಾಗಿದೆ. ನಾವು ಗ್ಯಾರಂಟಿನೂ ಕೊಡ್ತಿದ್ದೀವಿ, ನಾವು ಅಭಿವೃದ್ಧಿನೂ ಮಾಡ್ತಿದ್ದೀವಿ, ಏನೂ ಸಮಸ್ಯೆ ಆಗ್ತಿಲ್ಲ ಅಂತ ಹೇಳ್ತಿರೋ ರಾಜ್ಯ ಸರ್ಕಾರದ ಅಸಲಿಯತ್ತೇನು, ಆಘಾತಕಾರಿ ಸತ್ಯ ಏನು ಅನ್ನೋದನ್ನ ಬಟಾ ಬಯಲು ಮಾಡ್ತಿರುವಂತಹ ಬಿಗ್ ಸ್ಟೋರಿ ಇದು. ಆ ಡೀಟೇಲ್ಸ್ ಮತ್ತಷ್ಟು ವಿವರವಾಗಿ ನೋಡ್ತಾ ಹೋಗೋಣ. ಈಗ ಕನೆಕ್ಟಿವಿಟಿ, ಅದು ರೋಡ್ ಇರಬಹುದು, ಏರ್ಪೋರ್ಟ್ ಇರಬಹುದು, ರೈಲ್ವೆ ಲಿಂಕ್ ಇರಬಹುದು, ಇವೆಲ್ಲ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ದೇಶ ಅಭಿವೃದ್ಧಿ ಆಗುತ್ತೆ. ಈಗ ಜಾಗತಿಕವಾಗಿ ನಾವೇ ಎಷ್ಟೋ ರಿಪೋರ್ಟ್ ಮಾಡಿದೀವಿ, ಬೇರೆ ಬೇರೆ ಜಾಗತಿಕ ಸರ್ವೆ ಸಂಸ್ಥೆಗಳು ಭಾರತದ ಬಗ್ಗೆ ಏನಂತ ಹೇಳ್ತಿದೆ, ಭಾರತದ ಈ ನಿರಂತರ ವೇಗಕ್ಕೆ ಆರ್ಥಿಕತೆ ಜಗತ್ತಿನಲ್ಲೆಲ್ಲ ಅಲ್ಲೋಲ ಕಲ್ಲೋಲ ಆದ್ರೂ ನಮ್ಮ ಈ ಅಭಿವೃದ್ಧಿ ಕಾರಣನೇ ಇನ್ಫ್ರಾಸ್ಟ್ರಕ್ಚರು ಇಲ್ಲಾಗಿರೋ ಡೆವಲಪ್ಮೆಂಟ್ ಇಂದ ನಮ್ಮ ಆರ್ಥಿಕತೆ ಚೇಂಜ್ ಆಗಿದೆ ಅನ್ನೋದನ್ನ ಹೇಳ್ತಿದ್ಯಲ್ಲ. ಆದ್ರೆ ಕರ್ನಾಟಕದಲ್ಲಿ ಅಂಥದ್ದೊಂದು ಇನ್ಫ್ರಾಸ್ಟ್ರಕ್ಚರ್ಗೆ ರಾಜ್ಯ ಸರ್ಕಾರ ನೋ ಅನ್ನತ್ತೆ ಅನ್ನೋದು ಅದು ಶಾಕಿಂಗ್ ಅಲ್ವಾ? ಯಾವುದೇ ರೈಲು ಮಾರ್ಗ ಇಲ್ಲದ ಕನಕಪುರ, ಮಳವಳ್ಳಿ, ನರಸೀಪುರ, ಟಿ ನರಸೀಪುರ, ಚಾಮರಾಜನಗರದ ಮೂಲಕ ಹಾದು ಹೋಗುವ ಬೆಂಗಳೂರು ಸತ್ಯಮಂಗಲ, ಇದೆಲ್ಲ ಕನೆಕ್ಟ್ ಮಾಡುವಂತಹ ಬೆಂಗಳೂರು ಸತ್ಯಮಂಗಲ ರೈಲು ಮಾರ್ಗದ ಭಾಗವಾಗಿ ಹೆಜ್ಜಾಲ ಚಾಮರಾಜನಗರ ಹೊಸ ರೈಲು ಮಾರ್ಗ ಯೋಜನೆಯನ್ನ ಮರು ಕೈಗೆತ್ತಿಕೊಳ್ಳುವ ರೈಲ್ವೆ ಸಚಿವಾಲಯದ ಪ್ರಸ್ತಾವಕ್ಕೆ ರಾಜ್ಯ ಸರ್ಕಾರ ಸಹಮತಿಸಿಲ್ಲ. ಇನ್ನೊಂದು ವಿಶೇಷ ಗಮನ ಸೆಳೀತಿರೋದಂದ್ರೆ ಕುಮಾರಸ್ವಾಮಿ ಅವರು, ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಈ ಪ್ರಾಜೆಕ್ಟ್ ತರೋದಕ್ಕೆ ನಿರಂತರ ಪ್ರಯತ್ನ ಮಾಡ್ತಿದ್ದಾರೆ. ಕೇಂದ್ರ ರೈಲ್ವೆ ಮಿನಿಸ್ಟರ್ ashwinivaishnav ಅವ್ರ ಜೊತೆಗೆ ಅವರ ಬಹಳಷ್ಟು ಮೀಟಿಂಗ್ಗಳ ಡೀಟೇಲ್ಸ್ ಇರುವಂಥ ಪೇಪರ್ ಕಟ್ಟಿಂಗ್ಸ್ ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕಳೆದ ವರ್ಷ ಮುಂದಿನ ಬಜೆಟ್ ಅಲ್ಲಿ ಇದು ಖಂಡಿತ ಆಗತ್ತೆ ಅಂತ ಪ್ರಾಮಿಸ್ ಮಾಡಿದ್ದು ಮತ್ತು ಈಗ ಕೇಂದ್ರ ಸರ್ಕಾರ ಕೊಡೋದಕ್ಕೆ ಮುಂದಾಗ್ತಿರೋದು, ಎರಡು ರಿಪೋರ್ಟ್ ಅನ್ನು ಕೂಡ ನೋಡಬಹುದು ನೀವು. ಯಾಕೆ ಕುಮಾರಸ್ವಾಮಿ ಅವರು ಈ ಪ್ರಾಜೆಕ್ಟ್ ವಿಚಾರದಲ್ಲಿ ಹೆಚ್ಚಿನ ಗಮನ ಹರಿಸ್ತಿದ್ದಾರೆ ಅಂದ್ರೆ, ಇದು ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ದೇವೇಗೌಡರ ಅವಧಿಯಲ್ಲಿ ಸ್ಯಾಂಕ್ಷನ್ ಆಗಿದ್ದ ಪ್ರಾಜೆಕ್ಟ್ ಆಗಿತ್ತು. ಆದ್ರೆ ಇದುವರೆಗೂ ಈಡೇರಿರ್ಲಿಲ್ಲ. ಸೊ ಈ ಸಲ ಅದನ್ನ ಮಾಡಲೇಬೇಕು ಅಂತ ಹಠ ಬಿಡದೆ ashwinivaishnav ಅವ್ರ ಜೊತೆಗೆ ನಿರಂತರ ಮಾತುಕತೆ ಮಾಡಿದ ಫಲವಾಗಿ ಕೇಂದ್ರ ಸರ್ಕಾರ ಕೂಡ ಮನಸ್ಸು ಮಾಡಿತ್ತು ಅಂತಾನೆ ಹೇಳಲಾಗ್ತಿರೋದು. ಇನ್ನೂರ ಅರವತ್ತು ಕಿಲೋಮೀಟರ್ಗಳ ರೈಲ್ವೆ ಬೆಂಗಳೂರು ಮತ್ತು ಸತ್ಯಮಂಗಳದ ನಡುವೆ, ಇದು ವಿಶೇಷವಾಗಿ ಮಂಡ್ಯಾಗ ಹೆಲ್ಪ್ ಆಗುತ್ತೆ. ಕುಮಾರಸ್ವಾಮಿ ಅವರ ಲೋಕಸಭಾ ಕ್ಷೇತ್ರ ಬರುವಂಥ ಮಳವಳ್ಳಿ mandya ವ್ಯಾಪ್ತಿಗೆ ಹೆಲ್ಪ್ ಆಗುತ್ತೆ. ಅಷ್ಟೇ ಅಲ್ಲ, ರಾಮನಗರ, ಚನ್ನಪಟ್ಟಣಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ತನ್ನ ಕ್ಷೇತ್ರಕ್ಕೆ ಮತ್ತಷ್ಟು ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥ ಒಂದು ಕಾಳಜಿನೂ ಇರಬಹುದು. ಇಂಡಸ್ಟ್ರಿಯಲ್ ಹಬ್ ಹಾರೋಹಳ್ಳಿ, ಕನಕಪುರ, ಸಾತನೂರು, ಹಲಗೂರು, ಮಳವಳ್ಳಿ, ಕೊಳ್ಳೇಗಾ ಕೊಳ್ಳೇಗಾಲ, ಯಳಂದೂರು, ನೂರ ನಲವತ್ತೆರಡು ಕಿಲೋಮೀಟರ್ ಈ ಭಾಗದಲ್ಲಿ ಕವರ್ ಆಗುತ್ತೆ. ಈ ಎಲ್ಲ ನಾನು ಓದಂಥ ಎಲ್ಲ ಊರುಗಳಿಗೂ ಕೂಡ ಬಹಳ ದೊಡ್ಡ ಅನುಕೂಲ ಆಗುವಂಥ ಬಿಗ್ ಪ್ರಾಜೆಕ್ಟ್ ಇದು.
Satyamangala reach ಆಗುವಂಥ ಪ್ರಾಜೆಕ್ಟು. ಹಾಗಾಗಿ ತಾನು ರೆಪ್ರೆಸೆಂಟ್ ಮಾಡುವಂಥ ಮಂಡ್ಯಾಗೂ ಅನುಕೂಲ ಆಗುತ್ತೆ, ತನ್ನ ಕರ್ಮಭೂಮಿ ರಾಮನಗರ ಚನ್ನಪಟ್ಟಣದಲ್ಲೂ ಕೂಡ ಬಹಳ ದೊಡ್ಡ ಕೊಡುಗೆ ಸಿಕ್ಕಂಗಾಗತ್ತೆ ಅನ್ನೋ ಲೆಕ್ಕಾಚಾರದಲ್ಲೂ ಇರಬಹುದು. ದೇವೇಗೌಡರ ಕನಸನ್ನ ನನಸು ಮಾಡ್ತೀನಿ ಅಂತ ಹಠಕ್ಕೆ ಬಿದ್ದಿದ್ರು ಕುಮಾರಸ್ವಾಮಿ ಅವರು. ಅದೇ ರೀತಿಯಲ್ಲಿ ಕೇಂದ್ರ ಸರ್ಕಾರ ಕೂಡ ಒಪ್ಪಿಕೊಂಡಿದೆ. ಇದನ್ನ ಎಂ ಬಿ ಪಾಟೀಲ್ರು ನೋಡಿ, ಅದೇ ಪೇಪರ್ ಕಟಿಂಗ್ನ ಹಳೆ ಪೇಪರ್ ಕಟಿಂಗ್ಸ್ ಯಾಕೆ ಹಾಕ್ತಿದ್ದೀನಿ ಅಂದ್ರೆ ನಾನು ಅವತ್ತು ಏನ್ ಹೇಳಿತ್ತು ರಾಜ್ಯ ಸರ್ಕಾರ ಅಂತ, ಎಂ ಬಿ ಪಾಟೀಲ್ರು ಇದನ್ನ welcome ಮಾಡಿದ್ರು, ಇದು ಆದಷ್ಟು ಬೇಗ ಕಿಕ್ ಸ್ಟಾರ್ಟ್ ಮಾಡ್ಲಿ ಅಂತ ಎಂ ಬಿ ಪಾಟೀಲ್ರು welcome ಮಾಡಿ ಡಿಸ್ಕಷನ್ ಆಗಿದೆ, ಆದಷ್ಟು ಬೇಗ ಕೇಂದ್ರ ಇದನ್ನ ಕೈಗೆತ್ತಿಕೊಳ್ಳಿ ಅಂತ ಕೂಡ ಆಗ್ರಹಿಸಿದ್ರು. ಆದ್ರೆ ಈಗೇನಾಗ್ತಿದೆ, ಆರ್ಥಿಕ ಇಲಾಖೆ ರೆಡ್ ಸಿಗ್ನಲ್ ಅನ್ನ ತೋರಿಸಿದೆ ಈ ಪ್ರಾಜೆಕ್ಟ್ಗೆ ಅನ್ನೋದು ಬಹಳ ಆಘಾತಕಾರಿ ವಿಚಾರ ಕರ್ನಾಟಕಕ್ಕೆ. ಅಂತೆಯೇ ಪ್ರಮುಖ ಪ್ರವಾಸಿ ಆಕರ್ಷಣೆಯ ಪ್ಲೇಸಸ್ ನೋಡ್ಕೊಳ್ಳಿ ನೀವು, ಯಾವ್ಯಾವ ಭಾಗದವರು ಅದು ನಿಮ್ಗೆ ತುಂಬಾ ಚೆನ್ನಾಗಿ ಗೊತ್ತಿರತ್ತೆ, ಅಲ್ಲಿ ಎಷ್ಟು ವರ್ಷಗಳ ನಿರೀಕ್ಷೆ ಅದು ಅಂತ. ಪ್ರವಾಸಿ ಆಕರ್ಷಣೆಯ ಕೊಡಗು ಕೊಡಗು ಜಿಲ್ಲೆಗೆ ಹೊಸ ರೈಲು ಮಾರ್ಗ ನಿರ್ಮಿಸುವ ಎಂಬತ್ತೊಂಬತ್ತು ಕಿಲೋಮೀಟರ್ ಉದ್ದದ ಮೈಸೂರು ಬೆಳಗೊಳ ಕುಶಾಲನಗರ ನೂತನ ರೈಲು ಯೋಜನೆಗೆ ಸಂಬಂಧಪಟ್ಟಂತೆ ಸಿ ಎಸ್ ಕೆ ರೈಲ್ವೆ ಸಚಿವಾಲಯ ಬರೆದಿರೋ ಪತ್ರದ ವ್ಯವಹಾರದಲ್ಲೇ ಇದು ಬಟಾ ಬಯಲಾಗಿದೆ. ವೆಚ್ಚ ಹಂಚಿಕೆ ಯೋಜನೆ ಅಡಿಯಲ್ಲಿ ಒಟ್ಟು ಐದು ಸಾವಿರದ ಏಳ್ನೂರ ಐವತ್ತೇಳು ಕೋಟಿ ವೆಚ್ಚದ ಒಂಬತ್ತು ರೈಲ್ವೆ ಯೋಜನೆಗಳು ಪ್ರಗತಿಯಲ್ಲಿದ್ದು, ಈಗಾಗಲೇ ಎರಡು ಸಾವಿರದ ಇನ್ನೂರ ಮೂವತ್ತೈದು ಕೋಟಿ ಭರಿಸಲಾಗಿದೆ. ಇನ್ನೂ ಮೂರುವರೆ ಸಾವಿರ ಕೋಟಿಯನ್ನು ಭರಿಸಬೇಕಾಗಿದೆ. ಜೊತೆಗೆ ಇನ್ನೂ ಏಳು ಯೋಜನೆಗಳ ಭೂಸ್ವಾಧೀನ ಪೂರ್ಣ ವೆಚ್ಚವನ್ನು ಭರಿಸುವ ಹೊಣೆ ಸರ್ಕಾರದ ಮೇಲಿದೆ ಅನ್ನುವಂತಹ ವಿವರಣೆ ಆ ತಕರಾರನ್ನ ಹಣಕಾಸು ಇಲಾಖೆ ಎತ್ತಿರೋದಿಲ್ಲಿ ಸ್ಪಷ್ಟವಾಗಿ ಕಾಣ್ತಿದೆ. ಈಗ ಯಾವುದೇ ಯೋಜನೆ ಜಾರಿಯಲ್ಲಿರ್ಲಿ ಮತ್ತೊಂದಿರ್ಲಿ, ಯಾವುದೇ ರಾಜ್ಯ, ಈಗ ಆಂಧ್ರ ಅಥವಾ ಇನ್ನೊಂದು ರಾಜ್ಯ ಏನ್ ಹೇಳ್ತಾರೆ, ನಮ್ಗೆ ಅದು ಕೊಡಿ, ನಮ್ಗೆ ಇದು ಕೊಡಿ, ಆ ಯೋಜನೆ ಕೊಡಿ, ಈ ಯೋಜನೆ ಕೊಡಿ, ಹೆಂಗಾದ್ರೂ ಮಾಡಿ ನಿಭಾಯಿಸ್ತೀವಿ, ಒಟ್ನಲ್ಲಿ ನಮಗೆ ಬೇಕು ಅನ್ನೋದಂಥ ಒಂದು ಪೈಪೋಟಿ ಕಾಣುತ್ತೆ. ಆದ್ರೆ ಕರ್ನಾಟಕ ಈ ರೀತಿ ಹಿಂದೇಟ್ ಹಾಕ್ತಾ ಇದೆಯಾ ಅನ್ನೋದು ಜನರ ಆಕ್ರೋಶಕ್ಕೆ ಕಾರಣ ಆಗಿರುವಂತಹ ವಿಚಾರ. ನೋಡಿ, ವಿಶೇಷವಾಗಿ ಆ, ಈಗ ಮೈಸೂರು ಕುಶಾಲನಗರ ಅದ್ರ ಬಗ್ಗೆ ಡೀಟೇಲ್ ಆಗಿ ನೋಡೋದಾದ್ರೆ ಎಂಬತ್ತೊಂಬತ್ತು ಕಿಲೋಮೀಟರ್ ಉದ್ದದ ಹೊಸ ರೈಲು ಮಾರ್ಗ ಫಿಫ್ಟಿ ಫಿಫ್ಟಿ ಅಡಿಯಲ್ಲಿ, ಅಂದ್ರೆ ಕೇಂದ್ರ ಇಷ್ಟು ಕೊಡುತ್ತೆ, ರಾಜ್ಯ ಇಷ್ಟು ಹಾಕಬೇಕು, ಆ ಒಂದು ಫಿಫ್ಟಿ ಫಿಫ್ಟಿ ಅಡಿಯಲ್ಲಿ ಇದು ನಿರ್ಮಾಣ ಆಗಬೇಕು. ಅರವತ್ತಾರು ಪಾಯಿಂಟ್ ಏಳು ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೈಗೆತ್ತಿಕೊಳ್ಳೋದಕ್ಕೆ ಎರಡ್ ಸಾವಿರದ ಹದಿಮೂರರಲ್ಲೇ ಪ್ರಸ್ತಾಪಿಸಲಾಗಿತ್ತು. ಅಂತಿಮ ಸ್ಥಳ ಸಮೀಕ್ಷೆ ಮತ್ತು ಸಮಗ್ರ ಯೋಜನಾ ವರದಿ ಸಿದ್ಧ ಆಗಿದೆ, ಅಂದ್ರೆ ಡಿ ಪಿ ಆರ್ ರೆಡಿ ಆಗಿದೆ. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಆರು ಕಡೆ ಮೇಲ್ಸೇತುವೆ, ಅಂಡರ್ ಪಾಸ್ಗಳ ನಿರ್ಮಾಣ, ಹೊಸ ವಿನ್ಯಾಸ ವಿಳಂಬದ ಕಾರಣಕ್ಕೆ ಯೋಜನಾ ವೆಚ್ಚ ಮೂರ್ ಸಾವಿರದ ಎಂಬತ್ನಾಲ್ಕು ಕೋಟಿ ರೂಪಾಯಿಗೆ ಪರಿಷ್ಕರಣೆ ಆಗಿದೆ. ಅವತ್ತಿಂದ ಇವತ್ತಿಗೆ ಪರಿಷ್ಕರಣೆ ಆಗಿದೆ. ಒಟ್ಟು ಎಂಟುನೂರ ಇಪ್ಪತ್ತಾರು ಕೋಟಿ ರೂಪಾಯಿ ಭೂ ಸ್ವಾಧೀನದ ವೆಚ್ಚ ಎಲ್ಲ ಸೇರಿ ಮೂರ್ ಸಾವಿರದ ಎಂಬತ್ನಾಲ್ಕು ಕೋಟಿ ರೂಪಾಯಿ ಮೊತ್ತದ ಪರಿಷ್ಕೃತ ಅಂದಾಜಿನ ಭೂಮಿ ವೆಚ್ಚ ಸೇರಿ ರಾಜ್ಯದ ಪಾಲು ಸಾವಿರದ ಒಂಬೈನೂರ ಐವತ್ತೈದು ಕೋಟಿ, ರೈಲ್ವೆ ಸಚಿವಾಲಯದ ಪಾಲು ಸಾವಿರದ ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ಆಗತ್ತೆ. ಇಷ್ಟು ದೊಡ್ಡ ಪ್ರಾಜೆಕ್ಟ್ ಇದು, ಫಿಫ್ಟಿ ಫಿಫ್ಟಿಯಲ್ಲಿ ಮಾಡಬೇಕು. ಕೇಂದ್ರ ಈಗ ಮಾಡೋಣ ಅಂತ ಬಂದ್ರೆ ನೋ, ಆಗಲ್ಲ, ನಮ್ಗೆ ಈಗ ಇರೋದನ್ನ ಭರಿಸೋದಿಕ್ಕೆ ಕಷ್ಟ ಆಗಿದೆ ಅನ್ನುವಂಥ ರಿಪ್ಲೈ ಕೊಟ್ಟು ಬಿಟ್ರೆ ಹೇಗೆ ಹಾಗಾದ್ರೆ ಅನ್ನುವ ಆಕ್ರೋಶ ಸಿಡಿದಿದೆ. ಬೆಂಗಳೂರು ಸತ್ಯಮಂಗಲದ್ದು ಅದೇ ಕತೆ. ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಒಂಬೈನೂರ ಒಂದು ಕೋಟಿ ರೂಪಾಯಿ ಅಂದಾಜು ಮಾಡಲಾಗಿತ್ತು ಚಾಮರಾಜನಗರದ ಮೂಲಕ ಹಾದು ಹೋಗುವಂಥ ರೈಲ್ವೆ ಯೋಜನೆಗೆ ಮಂಜೂರಾತಿ ಸಿಕ್ಕಿದೆ. ಈಗ ಯಾವುದೇ ರೈಲು ಮಾರ್ಗ ಇಲ್ಲದೆ ಇರುವಂತಹ, ಡಿ ಕೆ ಶಿವಕುಮಾರ್ ಅವರೇ ಕೇಳಿಸ್ಕೊಳ್ಳಿ, ಯಾವುದೇ ರೈಲು ಮಾರ್ಗ ಇಲ್ಲದ ಕನಕಪುರ, ಮಳವಳ್ಳಿ, ಕೊಳ್ಳೇಗಾಲ ತಾಲೂಕುಗಳನ್ನು ಸಂಪರ್ಕಿಸುವ ಈ ಯೋಜನೆಗೆ ಜನಪ್ರತಿನಿಧಿಗಳ ತೀವ್ರ ಬೇಡಿಕೆ ಇದೆ. ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದ್ದಿದ್ದಕ್ಕೆ ಈಗ ಮನಸ್ಸು ಮಾಡಿದೆ ಕೇಂದ್ರ ಸರ್ಕಾರ, ಮುಗಿಸ್ಕೊಡ್ತೀವಿ ನಾವು ಅಂತ. ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇಂದಾಗಿ ಶೇಕಡ ಫಿಫ್ಟಿ ವೆಚ್ಚ ಭರಿಸುವ ಬದ್ಧತೆಯೊಂದಿಗೆ ಒಟ್ಟು ಸಾವಿರದ ಇನ್ನೂರ ಐವತ್ನಾಲ್ಕು ಪಾಯಿಂಟ್ ಏಳು ಒಂದು ಕೋಟಿ ರೂಪಾಯಿ ಪರಿಷ್ಕೃತ ಅಂದಾಜಿನ ಯೋಜನಾ ಪ್ರಸ್ತಾವನೆಗೆ ರಾಜ್ಯ ಸರ್ಕಾರ ಒಪ್ಪಿಗೆ ಕೊಟ್ಟಿತ್ತು. ಅಂತೆಯೇ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಭೂಸ್ವಾಧೀನಕ್ಕೆ ನೈಋತ್ಯ ರೈಲ್ವೆ ಪ್ರಸ್ತಾವನೆಯನ್ನು ಸಲ್ಲಿಸಿತ್ತು. ಆದ್ರೆ ಈಗ ಕಥೆ ಹಿಂಗಾಗಿ ಕೂತಿದೆ. ಮುಂದಕ್ಕೆ ಹಾಕಿ ನಮ್ಗೆ ಇರೋದನ್ನ ನಿಭಾಯಿಸ್ಕೊಂಡು ಹೋಗೋದೇ ಕಷ್ಟ ಆಗಿದೆ ಈಗ. ಅಂದ್ರೆ ಈಗ ಇರುವಂಥ ಏಳು ಪ್ರಾಜೆಕ್ಟು ಆರು ಪ್ರಾಜೆಕ್ಟ್ ಏನೋ ಲೆಕ್ಕ ಕೊಟ್ಟಿದ್ದು ನಿಮ್ಮ ಮುಂದೆ ಇಟ್ಟಿದ್ದೀವಲ್ಲ, ಆ ರೀತಿ ಕಾರಣ ಕೊಟ್ಟು ಮುಂದಕ್ಕೆ ಹಾಕಿ ಅಂತ ಕೇಳ್ತಿದ್ದಾರೆ. ಬೇಗ ಕೊಡಿ ಅಂತ ಅಲ್ವಾ ಕೇಳೋದು. ಮತ್ತು ಸಿದ್ದರಾಮಯ್ಯನವರು ಸದಾ ಅಟ್ಯಾಕ್ ಮಾಡೋದೇನು, ಕರ್ನಾಟಕಕ್ಕೆ ಏನು ಕೊಡಲ್ಲ ಅಂತ ತಾನೆ. ಈಗ ಯಾಕೆ ಇಂತಹ ಧೋರಣೆ ಅನ್ನೋ ಆಕ್ರೋಶ ವ್ಯಕ್ತವಾಗ್ತಾ ಇದೆ? ಇದನ್ನೇ ಈಗ ಆ ಅಂಕಿ ಅಂಶಗಳ ಸಮೇತ ಪತ್ರ ವ್ಯವಹಾರದ ಡೀಟೇಲ್ಸ್ ಇಟ್ಕೊಂಡು ಪತ್ರಿಕೆ ಆ ಸತ್ಯವನ್ನ ಹೊರಗಿಟ್ಟಿರೋದು. ಮತ್ತಷ್ಟು ಆರ್ಥಿಕ ಹೊರೆ ಭರಿಸೋ ಸಾಮರ್ಥ್ಯ ಇಲ್ಲ, ನೈಋತ್ಯ ರೈಲ್ವೆ ಸಚಿವಾಲಯದ ಆಸಕ್ತಿಯ ಈ ಯೋಜನಾ ಮರುಪ್ರಸ್ತಾವಗಳನ್ನು ಸದ್ಯಕ್ಕೆ ಪರಿಗಣಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ರಾಜ್ಯ ಹಣಕಾಸು ಇಲಾಖೆ ಖಚಿತವಾದ ಅಭಿಪ್ರಾಯ ಕೊಟ್ಟಿದೆ. ಅಲ್ಲಿಗೆ ಎರಡು ಅತ್ಯಂತ ನಿರೀಕ್ಷೆಯ ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ಪ್ರಸ್ತಾಪ ಮಾಡಲಾಗಿದ್ದ ಬೆಂಗಳೂರು ಸತ್ಯಮಂಗಲ ಯೋಜನೆ ಹಾಗೂ ಎರಡ್ ಸಾವಿರದ ಹದಿಮೂರರ ಯೋಜನಾ ಅಂದಾಜು ಸಿದ್ಧಾಗಿದ್ದ ಮೈಸೂರು ಕುಶಾಲನಗರ ಯೋಜನೆ, ಇದೆರಡಕ್ಕೂ ಈಗ ವೆಚ್ಚ ಹಂಚಿಕೆಯಡಿ ರಾಜ್ಯದ ಬಹುಪಾಲು ಯೋಜನೆಗಳಿಗೆ ಸದ್ಯಕ್ಕೆ ಕಾಯಕಲ್ಪ ಇಲ್ಲ ಅನ್ನೋದು ಖಚಿತ ಆಗಿದೆ. ಈ ಮೂಲಕ ನೋಡಿ, ಆ ಸರ್ಕಾರ ಆಸಕ್ತಿ ಕಳ್ಕೊಳ್ತಾ ಇರೋದು ಫಿಫ್ಟಿ ಫಿಫ್ಟಿ ಅಂದ್ರೆ ಕೇಂದ್ರ ಫಿಫ್ಟಿ ರಾಜ್ಯ ಫಿಫ್ಟಿ ಹಾಕುವಂಥ ಯೋಜನೆಗಳಲ್ಲಿ ಸರ್ಕಾರ ಆಸಕ್ತಿ ಕಳ್ಕೊಳ್ತಾ ಇರೋದು ಮಾತ್ರ. ರೈಲು ಹೊಸ ಮಾರ್ಗಗಳ ನಿರ್ಮಾಣ ಯೋಜನೆಗಳು ನಮ್ಮ ಕೈ ತಪ್ಪಿ ಹೋಗ್ತಾ ಇವೆಯಲ್ಲ, ಕರ್ನಾಟಕ ಪಾಲಿಗೆ ಬರಬೇಕಾಗಿದ್ದು ಕೈ ತಪ್ಪಿ ಹೋಗ್ತಿದೆಯಲ್ಲ ಅನ್ನುವಂಥ ಆಕ್ರೋಶಕ್ಕೆ, ಆತಂಕಕ್ಕೆ ಕಾರಣವಾಗಿರೋದು. ಇದು ಒಂದು ಬಿಗ್ ಎಕ್ಸಾಂಪಲ್. ಫಿಫ್ಟಿ ಫಿಫ್ಟಿ ಅಡಿಯಲ್ಲಿ ಮಾಡೋಣ ಅಂತ ಕೇಂದ್ರ ಸರ್ಕಾರ ಬಂದರೂ ಕೂಡ ರೆಡ್ ಸಿಗ್ನಲ್ ಕೊಟ್ಟಿರೋದು. ಎರಡನೇದೊಂದು ಮಹತ್ವದ್ದು ನೋಡಿ, ಆ ಯಾವ್ದಿದು ಹುಲಿ ರಮ್. ಸಿದ್ದರಾಮಯ್ಯನವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ ಆ ಭಾಗದ್ದೇ ಅದು. ನೇಟಿವ್ ಅಲ್ಲಿ ರೈತರ ಕಬ್ಬಿನ ಕಾಕಂಬಿಯನ್ನ ಖರೀದಿ ಮಾಡಿ ರಮ್ ತಯಾರು ಮಾಡುವಂತಹ ಫ್ಯಾಕ್ಟರಿ. ಇವರ ಹೆಸರು ಬಂದು ಅರಸ್, ಅರುಣಾ ಅರಸ್ ಅಂತ. ಅವರು ಮೊನ್ನೆ ಒಂದು ಪೋಸ್ಟ್ ಹಾಕೊಂಡಿದ್ರು, ಕರ್ನಾಟಕ ಗೌರ್ಮೆಂಟು ಲಿಟ್ರಲಿ ನಮಗೆ ಯಾವ ರೀತಿ ಉಸಿರುಗಟ್ಟಿಸ್ತಾ ಇದೆ, ನಮ್ಮ ಹುಲಿ ಕಂಪನಿಯನ್ನ ಮೈಸೂರಿಂದ ಗೋವಾ ಅಥವಾ ಮಹಾರಾಷ್ಟ್ರಕ್ಕೆ ಮೂವ್ ಮಾಡ್ಕೊಳ್ಬೇಕಾದಂಥ ಅನಿವಾರ್ಯತೆ ಎದುರಾಗಿದೆ. ಆನ್ಯುವಲ್ ಡಿಸ್ಟಿಲರಿ ಲೈಸೆನ್ಸ್ ಫೀ ಈಗ ಫಿಫ್ಟಿ ಪರ್ಸೆಂಟ್ ಜಾಸ್ತಿ ಆಗಿದೆ.
ಇದೇನಾ ನಿಮ್ಮ ಬಿಸ್ನೆಸ್ is ಅಂದ್ರೆ? ಬಿಸ್ನೆಸ್ಗೆ ವಾತಾವರಣವನ್ನು ಕಲ್ಪಿಸ್ಕೊಡೋದು ಅಂದ್ರೆ ಇದೇನಾ ಅಂತ ರಾಹುಲ್ ಗಾಂಧಿ ಅವ್ರನ್ನ ಟ್ಯಾಗ್ ಮಾಡಿ, ಸಿದ್ದರಾಮಯ್ಯನವ್ರನ್ನ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅನ್ನ ಟ್ಯಾಗ್ ಮಾಡಿ ಆಕ್ರೋಶ ಹೊರ ಹಾಕಿರ್ತಾರೆ ಅರುಣ್ ಅರಸ್ ಅವರು, ಹುಲಿ ರಮ್ ಓನರ್. ನಾವು ಮೂವ್ ಆಗ್ತೀವಿ, ಹೊರಗಡೆ ಹೋಗ್ತೀವಿ ಅನ್ನುವಂಥ ಬಹಳ ಬೇಸರವನ್ನ ಹೊರ ಹಾಕಿರ್ತಾರೆ. ಇದು ರೈತರಿಗೂ, ಅಲ್ಲಿ ಲೋಕಲ್ ಆಗಿ ರೈತರಿಗೂ ಅನುಕೂಲ ಆಗುವ ಉದ್ಯೋಗ ಸೃಷ್ಟಿಯನ್ನ ಮಾಡುವ ಮತ್ತು ಇಲ್ಲೊಂದು ಒಳ್ಳೆ ಎಂ ಎಸ್ ಎಂ ಇಗಳಿಗೆಲ್ಲ ಸಪೋರ್ಟ್ ಮಾಡಬೇಕು, ಸ್ಮಾಲ್ ಸ್ಕೇಲು ಆ ರೀತಿಯಲ್ಲಿ ಇರೋವಾಗ ಇರೋದನ್ನು ಕಳ್ಕೊಳ್ಳುವಂಥ ಆತಂಕ ಎದುರಾಗತ್ತೆ ಅಲ್ವಾ? ಈ ರೀತಿ ಬಿಸ್ನೆಸ್ ಮ್ಯಾನ್ಗಳು ಹೊರಗಡೆ ಹೋಗ್ತೀವಿ ಅಂತ ಹೇಳ್ತಾ ಕೂತ್ರೆ. ಅಷ್ಟೊತ್ತಿಗೆ ಬಂದೇ ಬಿಟ್ಟಿದೆ ಕಾಲ್. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಕಾಲ್ ಮಾಡಿದ್ದಾರೆ, ಹಾಕಿದ್ದಾರೆ. ನೆಕ್ಸ್ಟ್ ಡೇ ಅವ್ರ ಪೋಸ್ಟ್ ನೋಡಿ ಅರುಣ್ ಅರಸ್ ಅವ್ರದ್ದು, ನೇಬರಿಂಗ್ ಸಿ ಎಂ ಟೀಮ್ ನನಗೆ ಕಾಲ್ ಬಂದಿದೆ, ನಮ್ಮ ರಾಜ್ಯಕ್ಕೆ ಬನ್ನಿ ಅಂತ ಕೇಳ್ಕೊಳ್ತಿದ್ದಾರೆ. ಹಾಗಾಗಿ ಯೋಚನೆ ಮಾಡಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ಅವರು ಸರ್ಕಾರಕ್ಕೆ ಬಿಗ್ ಮೆಸೇಜ್ ಕೊಟ್ಟು ನೇಬರಿಂಗ್ ಸಿ ಎಂ ಟೀಮಿಂದ ನನಗೆ ಕಾಲ್ ಬಂದಿದೆ ನೆನಪಿರ್ಲಿ ಅನ್ನೋ ಎಚ್ಚರಿಕೆ ಕೊಟ್ಟಿದ್ದಾರೆ. ಸೊ ಈ ರೀತಿಯಲ್ಲಿ is of doing ಬಿಸ್ನೆಸ್ಗೆ ಪರಿಸ್ಥಿತಿ ಪೂರಕವಾಗಿಲ್ಲದೆ ಇದ್ರೆ, ನಾವು ಈ ರಾಜ್ಯದ ಮುಖ್ಯಮಂತ್ರಿಗಳ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಆಪರೇಟ್ ಮಾಡ್ತಿದೀವಿ, ಆದ್ರೆ ನಮಗೆ ರಕ್ಷಣೆ ಇಲ್ಲ ಅಂದ್ರೆ ಅವಕಾಶ ಎಷ್ಟು ಉಸಿರುಗಟ್ಟಿಸ್ತಿದೆ. ಪಕ್ಕದ ರಾಜ್ಯದ ಮುಖ್ಯಮಂತ್ರಿ ನಮ್ಮಲ್ಲಿಗೆ ಬನ್ನಿ, ನಾವು ಏನು ಬೇಕೋ ಅದನ್ನು ಮಾಡ್ಕೊಡ್ತೀವಿ ಅಂತ ಕರೆ ಮಾಡಿದ್ದಾರೆ ಅಂತ ನೋಡಿ ನಿಮ್ ಮುಂದೆ ಇಟ್ಟಿದೀವಿ ಆ ಪೋಸ್ಟ್ ಅನ್ನ. ಅರುಣ್ ಅರಸ್ ಅವರು ಬರ್ಕೊಂಡಿದ್ದಾರೆ. ಇದು ಟೈಟ್ ಸ್ಲ್ಯಾಪ್ ಅಲ್ವಾ? ಕರ್ನಾಟಕದಲ್ಲಿ ಈ ಗ್ಯಾರಂಟಿ ಕೊಡೋದಕ್ಕೋಸ್ಕರ ಎಲ್ಲೆಲ್ಲ ಹೊರೆ ಹಾಕ್ತಿದ್ದಾರೆ, ಅದ್ರ ಪರಿಣಾಮ ಏನಾಗತ್ತೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ಅಲ್ವಾ? ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳಿಗೆ ಸಪೋರ್ಟ್ ಮಾಡಬೇಕಾಗಿದ್ದವರು ಅವ್ರು ಕಾಲ್ ಕಿತ್ತು ಓಡೋ ರೀತಿಯಲ್ಲಿ ಆಗ್ತಿದೆಯಾ ಹಾಗಾದ್ರೆ ರಾಜ್ಯದ ಪರಿಸ್ಥಿತಿ? ಇದು ಸ್ವತಃ ಬಿಸ್ನೆಸ್ ಮ್ಯಾನ್ ಬರೆದುಕೊಂಡಿರೋದು ಮತ್ತು ಆಂಧ್ರದಿಂದ ಈಗ ಆಫರ್ ಬಂದಿರೋದು. ಇರೋದನ್ನು ಕಳ್ಕೊಳ್ತಿದೆಯಾ ಕರ್ನಾಟಕ ಅನ್ನೋ ಆತಂಕದಲ್ಲಿ ಪರಿಸ್ಥಿತಿ ಕಾಣಿಸ್ತಿದೆ. ಇದು ಅವರೆಲ್ಲ ಹೊರಗಿಟ್ಟಿರುವ ಸತ್ಯ ನೋಡಿ. ಅಂಥ ಎಕ್ಸಾಂಪಲ್ಸ್ ಬೇಕಾದಷ್ಟು ಕಾಣುತ್ತೆ. ಮೊನ್ನೆ ಶಾಸಕರು ಸಾಲು ಸಾಲು ಆ, ಏನು ಆರೋಪಗಳನ್ನ ಮಾಡಿದ್ರು. ಅವರು ಬಾಯಿ ಮುಚ್ಚಿಸಬಹುದು, ನೀವು ಅವ್ರನ್ನ ಸಮಾಧಾನ ಮಾಡಬಹುದು ಒಳಗ್ ಕರೆದು ಕೂರಿಸ್ಕೊಂಡು. ಆದ್ರೆ ಈ ಎಕ್ಸಾಂಪಲ್ಗಳಿಗೆ ಏನಂತೀರಾ ನೋಡಿ. ಹುಲಿ ಪ್ರಕರಣ ಆಯ್ತಲ್ಲ, ವಾಚರ್ಸ್ ಮಾದಪ್ಪನ ಬೆಟ್ಟದಲ್ಲಿ ಮೂರ್ನಾಲ್ಕು ಹುಲಿ ಸತ್ತು ಹೋಗಿರೋದು, ಅಲ್ಲಿ ವಾಚರ್ಸ್ಗೆ ಸಂಬಳ ಕೊಟ್ಟಿರ್ಲಿಲ್ಲ ಅನ್ನುವ ಆರೋಪ ಕೇಳಿ ಬರ್ತಾ ಇದೆ. ಅರಣ್ಯ ಇಲಾಖೆಯ ಕೆಲವರೆಲ್ಲ ಮಾತಾಡ್ತಿದ್ದಾರೆ. ಅಂದ್ರೆ ಪ್ರತಿ ಇಲಾಖೆಯ ಪ್ರತಿಯೊಂದು ಹಂತಕ್ಕೂ ಕೂಡ, ಕಟ್ಟ ಕಡೆಯ ಹಂತಕ್ಕೂ ಕೂಡ ಹಣದ ಕೊರತೆಯ ಎಫೆಕ್ಟ್ ಹೋಗಿ ತಲುಪದಂಗೆ ಕಾಣಿಸ್ತಿದೆ. ಇದು ಒಂದ್ ಕಡೆ ಎರಡು ಕಡೆ ಎಲ್ಲೋ ದೊಡ್ಡ ಮಟ್ಟದಲ್ಲಿ ಆಗತ್ತೆ ಅಲ್ಲ, ಸಣ್ಣ ಸಣ್ಣ ಎಕ್ಸಾಂಪಲ್ಗೂ ಹಣದ ಕೊರತೆ ಅನ್ನುವಂಥ ಉತ್ತರ ಬರ್ತಾ ಇದೆ ಅಂದ್ರೆ ಏನರ್ಥ? ಪರಮೇಶ್ವರ್ ಅವರು, ಜಿ ಪರಮೇಶ್ವರ್ ಅವರು ಪಾಪ ಸತ್ಯ ಹೇಳಿದ್ರು, ಅವ್ರ ಮೇಲೆ ಗರಂ ಮಾಡ್ಕೊಂಡ್ರೆ ಹೆಂಗೆ? ಸಿದ್ದರಾಮಯ್ಯನವ್ರ ಹತ್ರ ದುಡ್ಡಿಲ್ಲ, ಕೇಂದ್ರಕ್ಕೆ ಕಳಿಸ್ಕೊಡಿ, ನಿಮ್ಮ ಕ್ಷೇತ್ರ ಉದ್ಧಾರ ಆಗಬೇಕು ಅಂದ್ರೆ ಪ್ರಾಜೆಕ್ಟ್ ರೆಡಿ ಮಾಡಿ ಕೇಂದ್ರಕ್ಕೆ ಕಳಿಸ್ಕೊಡಿ ಅಂತಾರೆ. ಅದಕ್ಕಿಂತ ಬೇಕಾ ಗೃಹ ಸಚಿವರೇ ಟೈಟ್ ಸ್ಲಾಪ್ ಕೊಟ್ಟಂಗಾಯ್ತಲ್ವಾ ಸಿ ಎಂ ಹತ್ರ ದುಡ್ಡಿಲ್ಲ ಅಂತ ಹೇಳೋ ಮೂಲಕ. ಮದ್ಯ ಲೈಸೆನ್ಸ್ ಶುಲ್ಕ ಹಂಡ್ರೆಡ್ ಪರ್ಸೆಂಟ್ ಏರಿಕೆ, ವಿರೋಧ ಆದ್ಮೇಲೆ ಸ್ವಲ್ಪ ಕಡಿಮೆ ಮಾಡಿದ್ರು, ಆದ್ರೂ ನಾವೇ ಕುಡ್ಕೊಂಡು ಸರ್ಕಾರಕ್ಕೆ ದುಡ್ಡು ಕೊಡಬೇಕು ಅನ್ನೋ ಸ್ಥಿತಿಯಲ್ಲಿ ವ್ಯಾಪಾರಸ್ಥರು ಬಾಯ್ ಬಾಯ್ ಬಡ್ಕೊಳ್ತಿದ್ದಾರೆ, ನಾವೇ ಕುಡಿದು ನಿಮ್ಮನ್ನು ಸಾಕ್ಬೇಕಷ್ಟೇ ಅಂತ. ಇಲ್ಲಿ BJP JDS ನವರು ನಿನ್ನೆ ದೇವೇಗೌಡರು ಏನಂದ್ರು, ಗುಮಾಸ್ತರಿಗೆ ಕೊಡೋಕೆ, ಪಾಲಿಕೆಯಲ್ಲಿ ಗುಮಾಸ್ತರಿಗೆ ಕೊಡೋಕು ದುಡ್ಡಿಲ್ದವರು ಆಪರೇಷನ್ ಮಾಡ್ತಾರಂತೆ ನಮ್ಮ ಎಮ್ ಎಲ್ ಎಗಳನ್ನ ನೋಡ್ರಪ್ಪ ಅಂತ ಆ, ಏನು ಮುಗಿ ಬಿದ್ದಿದ್ರು. ಸೊ ಎಲ್ರಿಗೂ ಈಗ ಮಾತನಾಡೋದಿಕ್ಕೆ ಇದೇ ವಿಚಾರ ಆಗ್ಬಿಟ್ಟಿದೆ. ಯಾರು ಕೇಳಿದ್ರು ದುಡ್ಡಿಲ್ಲ, ರಾಜ್ಯದಲ್ಲಿ ದುಡ್ಡಿಲ್ಲ ಅನ್ನೋದೇ ಒಂದು ವಿಷಯ ಆಗ್ಬಿಟ್ಟಿದೆ. ಇಷ್ಟಾದ ಮೇಲೂ ಗ್ಯಾರಂಟಿ ಕೊಡ್ತೀವಿ ನಾವು, ಅದು ಮಾತ್ರ ನಿಲ್ಸಲ್ಲ, ಬೇರೆ ಎಲ್ಲಿ ಬೇಕಾದ್ರೂ ಕಾಂಪ್ರಮೈಸ್ ಆಗ್ತೀವಿ ಅನ್ನೋ ಪರಿಸ್ಥಿತಿಗೆ ಬಂದಿದ್ದೀರಾ. ಪಕ್ಕದಲ್ಲಿ ತೆಲಂಗಾಣದ ಮುಖ್ಯಮಂತ್ರಿ ಪಾಪ ಒಪ್ಪಿಕೊಂಡ್ರು, ನಮಗೆ ಕಷ್ಟ ಆಗ್ತಿದೆ, ಇದನ್ನ ನಡ್ಸೋಕ್ ಸಾಧ್ಯ ಇಲ್ಲ ಗ್ಯಾರಂಟಿನ ಅಂತ ಓಪನ್ ಆಗಿ ಹೇಳ್ತಾರೆ ರೇವಂತ್ ರೆಡ್ಡಿ ಅವರು. ಸಿದ್ದರಾಮಯ್ಯನವರದ್ದು ಬಿದ್ರು ಮೀಸೆ ಮಣ್ಣಾಗಲ್ಲ ಅಂತಾರಲ್ಲ, ಆ ರೀತಿ ಮನೋಭಾವ ಇದು ಅರ್ಥ ಆಗ್ತಿಲ್ಲ. ನಿಜಕ್ಕೂ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ಇದು ರಾಜ್ಯದ ಭವಿಷ್ಯಕ್ಕೆ ಮಾರಕ ಆಗತ್ತಾ ಅನ್ನೋ ಮಟ್ಟಿಗೆ ಒಂದೊಂದೇ ಎಕ್ಸ್ಪೋಸ್ ಆಗ್ತಿರೋದು, ಕಾಣಿಸ್ತಿರೋದಿಷ್ಟು, ಇನ್ನು ಕಾಣಿಸ್ತಾ ಇರೋದು ಏನ್ ಕಥೆ ಅನ್ನೋದು. ಇದಕ್ಕೆಲ್ಲ ಈಗ ರಾಜ್ಯ ಸರ್ಕಾರವೇ ಆನ್ಸರ್ ಮಾಡಬೇಕಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.